Hello friends, ನಮಸ್ತೆ, welcome back to Neelu cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಗರಿಗರಿಯಾಗಿ ಮನೆಯಲ್ಲಿ ತುಂಬಾನೇ ಈಸಿಯಾಗಿ ಮಾಡ್ಕೊಳ್ಳೋ ಥರ ಈ ರೀತಿ ನಾನು ತುಂಬಾನೇ ಕ್ರಿಸ್ಪಿಯಾದ ಈ ಖಾರ ಬೂಂದಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಬರುತ್ತೆ, ಮಿಸ್ ಮಾಡದೆ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಈ ರೀತಿ ಒಂದ್ಸತಿ ಮಾಡಿ ಇಟ್ಕೊಂಡ್ರೆ ಒಂದು 20 ದಿವಸ ತನಕ ಇದು ಚೆನ್ನಾಗಿ ಗರಿಗರಿಯಾಗಿ ಫ್ರೆಶ್ ಆಗಿ ಟೇಸ್ಟಿಯಾಗಿರುತ್ತೆ. ಸೊ ಲೇಟ್ ಮಾಡ್ತೀರಾ ಈ ಗರಿಗರಿಯಾದ ರುಚಿಯಾದ ಈ ಖಾರ ಬೂಂದಿನ ಹೇಗೆ ಮಾಡ್ಕೊಳ್ಳೋದು ವಿಧಾನ ಏನು ಅಂತ ನೋಡೋಣ. ತುಂಬಾನೇ simple ಆಗಿ ಹೇಳ್ಕೊಟ್ಟಿದ್ದೀನಿ, ಮಿಸ್ ಮಾಡದೆ ಒಂದ್ಸತಿ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ. ಮೊದಲು ನಾವು ಈ khara boondi ಮಾಡ್ಕೊಳ್ಳೋದಕ್ಕೋಸ್ಕರ ಕಡಲೆ ಹಿಟ್ಟನ್ನ ತಗೊಳ್ಬೇಕು. ನಾನಿಲ್ಲಿ ಲೂಸ್ ಡಿಮಾರ್ಟ್ ನಲ್ಲಿ ಸಿಗುತ್ತೆ ಅಲ್ವಾ, ಸೊ ಆ ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಪ್ಯಾಕೆಟ್ ಅಥವಾ ಈ ರೀತಿ ಲೂಸ್ ಕಡಲೆ ಹಿಟ್ಟಾದ್ರೂ ತಗೊಳ್ಬಹುದು. ಅದನ್ನ ನೀಟಾಗಿ ಒಂದ್ಸತಿ ಜರಡಿ ಮಾಡಿ ತಗೊಳ್ಬೇಕು. ಈಗ ಆ ಕಡಲೆ ಹಿಟ್ಟಿನ ಯಾವ್ದಾದ್ರು ಒಂದು ಬೌಲಲ್ಲಿ ಒಂದು ಬೌಲ್ಗೆ ಹಾಕೊಂಡು ತಗೊಳ್ಳಿ. ಈಗ ಇದನ್ನ ಒಂದು ದೊಡ್ಡ ಬೌಲ್ಗೆ ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಈ ಕಪ್ಪಳತೆಯಲ್ಲಿ 2 ಕಪ್ನಷ್ಟು ಕಡಲೆ ಹಿಟ್ಟನ್ನ ಹಾಕೊಂಡಿದ್ದೀನಿ. ಈಗ ಅದಕ್ಕೇನೆ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ, ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ನಂತರ 1 ಟೀ ಸ್ಪೂನ್ ಆಗುವಷ್ಟು ನಾರ್ಮಲ್ ಎಣ್ಣೆ, ಅದೇ ರೀತಿ ರುಚಿಗೆ ತಗ್ಗಷ್ಟು ಉಪ್ಪು, ಮತ್ತೆ 1 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಒಂದ್ 2-3 ಚಿಟಿಕೆ ಆಗುವಷ್ಟು ನಾವು ಅಡುಗೆ ಸೋಡಾ ಹಾಕೊಳ್ಬೇಕು. ಸೊ ಈ ರೀತಿ ಸೋಡಾ, ಈ ಖಾರದ ಪುಡಿ, ಉಪ್ಪು ಎಲ್ಲ ಹಾಕಿದ ನಂತರ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ಚೆನ್ನಾಗಿ ಗಂಟಿಲ್ದಂಗೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನನ್ಗಿಲ್ಲಿ ಸುಮಾರಾಗಿ ಒಂದ್ 2 ಕಪ್ ಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಯೂಸ್ ಆಗಿದೆ. ನೋಡ್ಕೊಂಡು ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಮ್ಗೆ ಈ ಹದ ಅನ್ನೋದು ಈ ರೀತಿ ಇರ್ಬೇಕು. ಈ ತರ ನಮ್ಗೆ ದೋಸೆ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರ್ಬೇಕು, ನೋಡ್ಬೋದು ನೀವು. ಸೊ ಈ ರೀತಿ ಇರ್ಬೇಕಾಗತ್ತೆ. ತುಂಬಾ ತೆಳ್ಳಗಾಗೋಗ್ಬಿಟ್ರೆ ನಮ್ಗೆ ಸರಿಯಾಗಿ ಬರೋದಿಲ್ಲ, ಹಾಗೆ ತುಂಬಾ ಗಟ್ಟಿ ಇದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ನೋಡ್ಬೋದು, ಈ ರೀತಿ ನಮ್ಗೆ ಆ ಸೌಟಿನ ಮೇಲೆ ಒಂದು ಲೇಯರ್ ರೀತಿ ಕೂರ್ಬೇಕು. ಸೊ ಈ ತರ ಹಿಟ್ಟನ್ನ ಕಲಿಸ್ಕೊಂಡ್ರೆ ತುಂಬಾ ಪರ್ಫೆಕ್ಟ್ ಆಗಿ ನಮ್ಗೆ ಈ boondi ಅನ್ನೋದು ಬರುತ್ತೆ. ಈ ತರ ಹಿಟ್ಟು ರೆಡಿ ಮಾಡ್ಕೊಂಡಿದ ತಕ್ಷಣ ನಾವು ಬೂಂದಿನ ಮಾಡಿ ಫ್ರೈ ಮಾಡ್ಕೊಳ್ಬಹುದು. ಸೊ ಈ ರೀತಿ boondi ಸೌಟು ಅಥವಾ ಈ ರೀತಿ ನಾರ್ಮಲ್ ಈ ತರ ಸೌಟಲ್ಲಾದ್ರೂ ಮಾಡ್ಕೊಳ್ಬಹುದು. ಈ ತರ ಸೌಟಲ್ಲಾದ್ರೆ ಸ್ವಲ್ಪ ನಿಧಾನ ಆಗತ್ತೆ ಅಷ್ಟೇನೆ, ಇನ್ನೇನ್ ಡಿಫ್ರೆನ್ಸ್ ಬರೋದಿಲ್ಲ. ಸೊ ಯಾವ್ದಾದ್ರು ಒಂದ್ ಸೌಟ್ನ ತಗೊಂಡು ಪಕ್ಕೆತ್ತಿಟ್ಕೊಳ್ಳಿ. ಎಣ್ಣೆ ಅನ್ನೋದು ನೋಡಿ ನಮ್ಗೆ ಈ ರೀತಿ ಚೆನ್ನಾಗಿ ಕಾದಿರ್ಬೇಕು. ಸೊ ಹಾಕಿದ ತಕ್ಷಣ ಅದು ಮೇಲೆ ಬರ್ಬೇಕು. ಹಾಗೆ ಕಂಪಲ್ಸರಿಯಾಗಿ ಗ್ಯಾಸ್ನ ಹೈ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ. ಪೂರ್ತಿಯಾಗಿ ಆಗೋ ತನಕನೂ ಅಷ್ಟೇ ಗ್ಯಾಸ್ನ ಹೈ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ. ಸೊ ನೋಡ್ಬೋದು, ಈ ರೀತಿ ನಾವು ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನಾವು ಬೂಂದಿನ ಅದ್ರ ಒಳಗಡೆ ಬಿಡ್ಬೇಕಾಗತ್ತೆ. ನಂತರ ಹೈ ಫ್ಲೇಮ್ನಲ್ಲೇನೆ ಈ ರೀತಿ ಸ್ವಲ್ಪ ಬಬಲ್ಸ್ ಎಲ್ಲ ಕಡಿಮೆ ಆಗೋ ತನಕ ಹಾಗೆ ಬಿಡಿ. ಅದಾದ್ಮೇಲೆ ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾ ನಾವ್ ಇದನ್ನ ಚೆನ್ನಾಗಿ ಗರಿ ಗರಿ ಆಗ್ಬಿಟ್ಟು ಆ ಬಬಲ್ಸ್ ಎಲ್ಲ ಫುಲ್ ಕಡಿಮೆ ಆಗೋ ತನಕ ನಾವು ಫ್ರೈ ಮಾಡ್ಕೊಳ್ಬೇಕು. ಒಂದು ಒಳ್ಳೆ ಕಲರ್ಗೆ ಚೇಂಜ್ ಆಗತ್ತೆ, ಹಾಗೆ ಕ್ರಿಸ್ಪಿಯಾಗಿ ಸೌಂಡ್ ಕೂಡ ಬರುತ್ತೆ.
ಸೊ ಇಂಥ ಟೈಮ್ನಲ್ಲಿ ನಾವು ಈ ಬೂಂದಿನ ಎತ್ಕೊಂಡ್ಬಿಡ್ಬೇಕಾಗತ್ತೆ. ಅಕಸ್ಮಾತ್ ತುಂಬಾ ಹೈ ಫ್ಲೇಮ್ ಆಗೋಯ್ತು, ಈ boondi ಎಲ್ಲ ಸೀದೋಗ್ತಾ ಇದೆ ಅನ್ನೋದಾದ್ರೆ ಗ್ಯಾಸ್ನ ಲೋ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮ್ ಮಾಡ್ಕೊಂಡು ಸೊ ನೋಡ್ಕೊಂಡು ಉರಿನ ಕಡಿಮೆ ಅಥವಾ ಜಾಸ್ತಿ ಮಾಡ್ಕೊಂಡು ನಾವು ಫ್ರೈ ಮಾಡ್ಕೊಳ್ಬೇಕು. ಅಕಸ್ಮಾತ್ boondi ಅನ್ನೋದು ಗುಂಡ್ ಗುಂಡಾಗಿ ಬರ್ತಾ ಇಲ್ಲ, ಫ್ಲಾಟ್ ಆಗಿ ಬರ್ತಾ ಇದೆ ಅನ್ನೋದಾದ್ರೆ ಎಣ್ಣೆ ಅನ್ನೋದು ಸರಿಯಾಗಿ ಕಾದಿಲ್ಲ ಅಂತ ಅರ್ಥ. ಸೊ ನೋಡ್ಕೊಂಡು ಮತ್ತೆ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡು ಮತ್ತೆ ಬೂಂದಿನ ಬಿಟ್ಟು ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ. ಇದೇ ರೀತಿ ಎಲ್ಲ ಬೂಂದಿನೂ ಸಹ ಫ್ರೈ ಮಾಡ್ಕೊಂಡು ಒಂದು ಟಿಶ್ಯೂ ಪೇಪರ್ ಇರೋ ಬೌಲ್ಗೆ ಹಾಕೊಂಡು ಪಕ್ಕೆತ್ತೀರಿ. ಈಗ ನೆಕ್ಸ್ಟ್ ಮತ್ತೆ ನಾವು ಅದೇ ಎಣ್ಣೆಗೆನೆ ಸ್ವಲ್ಪ ಬೇರೆ ಐಟಮ್ಸ್ ಕೂಡ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಕಡಲೆ ಬೀಜ ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಇದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಆದ್ರೂ ಹಾಕೊಳ್ಬಹುದು. ಫ್ರೈ ಮಾಡ್ಕೊಂಡು ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಳ್ಳಿ. ಮತ್ತೆ ಅದಕ್ಕೇನೆ ಒಂದು 3 ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಕೂಡ ಜಸ್ಟ್ ಲೈಟ್ ಆಗಿ ಕ್ರಶ್ ಮಾಡಿ ಹಾಕೊಂಡು ಇದು ಕೂಡ ಚೆನ್ನಾಗಿ ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಿ ಎತ್ಕೊಳ್ಬೇಕು. ಈ ಕಡಲೆ ಬೀಜ ಇವೆಲ್ಲನೂ ಸಹ ಫ್ರೈ ಮಾಡುವಾಗ ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮೇ ಮಾಡ್ಕೊಳ್ಳಿ, ಯಾಕಂದ್ರೆ ಎಣ್ಣೆ ತುಂಬಾ ಬಿಸಿ ಇರುತ್ತೆ. ಸೊ ಒಳಗಡೆ ತನಕ ಚೆನ್ನಾಗಿ ಫ್ರೈ ಆಗೋದಿಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ಕಡಿಮೆ ಉರಿ ಮಾಡ್ಕೊಂಡು ಈ ರೀತಿ ಕಡಲೆ ಬೀಜ, ಅದೇ ರೀತಿ ಬೆಳ್ಳುಳ್ಳಿ ಮತ್ತೆ ಈ ಗೋಡಂಬಿ, ಹಾಗೇನೆ ಕಡಲೆ ಪಪ್ಪು ಮತ್ತೆ ಒಣಗಿದ ಮೆಣಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು, ಸೊ ಇಷ್ಟೆಲ್ಲ ಫ್ರೈ ಮಾಡ್ಕೊಂಡು ಅದೇ ಪ್ಲೇಟ್ಗೆ ಹಾಕಿ ಪಕ್ಕೆತ್ತಿಡಿ. ನೋಡಿ, ನಮ್ಗೆ boondi ಎಲ್ಲ ರೆಡಿಯಾಗಿದೆ. ಸೊ ತುಂಬಾನೇ ಗರಿ ಗರಿಯಾಗಿ ಬಂದಿದೆ. ಸೊ ಈಗ ನೆಕ್ಸ್ಟ್ ನಾವ್ ಇದಕ್ಕೆ ಎಲ್ಲಾನು ಸಹ ಫ್ರೈ ಮಾಡ್ಕೊಂಡಿದ್ವಲ್ಲ, ಸೊ ಅದೆಲ್ಲಾನು ಹಾಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತೆ ಖಾರದ ಪುಡಿನ ಸೇರಿಸ್ಕೊಳ್ಳಿ. ಬೇಕಿದ್ರೆ ಸ್ವಲ್ಪ ಚಾಟ್ ಮಸಾಲ ಕೂಡ ಹಾಕೊಳ್ಬಹುದು. ಹಾಕಿ ಎಲ್ಲಾನು ಸಹ ನೀಟಾಗಿ ಬೆರೆಯೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಪೂರ್ತಿಯಾಗಿ ತಣ್ಣಗಾದ ನಂತರ ಒಂದು ಏರ್ಟೈಟ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದ್ 20 ದಿವಸ ತನಕ ನಮ್ಗೆ ಇದು ಸ್ಟೋರ್ ಕೂಡ ಇರುತ್ತೆ. ನನ್ಗೆ ಇಲ್ಲಿ ಕರೆಕ್ಟಾಗಿ ಒಂದು ಅರ್ಧ ಕೆಜಿ ಮೇಲೆ ಸ್ವಲ್ಪ ಜಾಸ್ತಿನೇ ಆಗಿದೆ ಈ mixture ಬಂದ್ಬಿಟ್ಟು. ಸೊ ನೀವು ಕೂಡ ತಪ್ತೀರಾ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ಮತ್ತೆ ಇವತ್ತಿನ ಈ ವಿಡಿಯೋ ಇಷ್ಟ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Keep watching Neelu cooking.